Hi friends, welcome to my channel. ನಾನು ಈ ಒಂದು ವಿಡಿಯೋದಲ್ಲಿ ಸಬ್ಸಿಗೆ ಸೊಪ್ಪನ್ನ ಬಳಸ್ಕೊಂಡು ಬಸ್ಸಾರನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹೋದ ಒಂದು ವಿಡಿಯೋದಲ್ಲಿ ನಾನು ಸಬ್ಸಿಗೆ ಮತ್ತು ದಂಟನ್ನು ತೊಗೊಂಡಿದ್ದೆ ಫ್ರೆಂಡ್ಸ್. ಈಗ ಸಬ್ಸಿಗೆ ಸೊಪ್ಪಿಂದ ಬಸ್ಸಾರನ್ನ ಹೇಗೆ ಮಾಡೋದಂತ ಎರಡನೇ ಸ್ಟೆಪ್ಪಲ್ಲಿ, ಎರಡನೇ ಒಂದು ಮೆಥಡಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದಕ್ಕೆ ನಾನು ಸ್ವಲ್ಪ ಸಬ್ಸಿಗೆ ಸೊಪ್ಪು ಮತ್ತು ಕೀರೆ ಸೊಪ್ಪು ಸ್ವಲ್ಪ ಒಂದು ಅರ್ಧ ಕಟ್ಟಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಸಬ್ಸಿಗೆ ಸೊಪ್ಪನ್ನ ಹೀಗೆ ಮತ್ತು ಕೀರೆ ಸೊಪ್ಪು ಎರಡನ್ನೂ ಈ ಥರ ನಾನು ನೀಟಾಗಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ನೋಡಿ ತೊಗರಿಬೇಳೆ ಮತ್ತು ಹೆಸರು ಕಾಳು ಮತ್ತು ಹುರುಳಿಕಾಳನ್ನ ನಾನು ಬೆರೆಸ್ತಾ ಇದ್ದೀನಿ, ತೊಳೆದಿಟ್ಕೊಂಡಿದ್ದೀನಿ ಈ ಥರ. ನೋಡಿ, ಒಂದು ನಾಟಿ ಟೊಮೆಟೊ ಮತ್ತು ಒಂದು ಫಾರಮ್ ಟೊಮೆಟೊನ ತೆಗೆದಿಟ್ಕೊಂಡಿದ್ದೀನಿ. ಇದೊಂದು ಮೆಥಡ್ ಫ್ರೆಂಡ್ಸ್. ನೋಡಿ, ಈಗ ಕುಕ್ಕರ್ಗೆ ಸ್ವಲ್ಪ ನೀರು, ಒಂದು 2 ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. ತಗೊಂಡು ಅದಕ್ಕೆ ಸೊಪ್ಪನ್ನ ಮತ್ತು ಕಾಳನ್ನ ಮತ್ತು ಈ ಒಂದು ಟೊಮೆಟೊನ ಬೆರೆಸ್ಬಿಟ್ಟು ನಾವು 2 ವಿಸಿಲ್ ಹಾಕ್ಸ್ಕೋಬೇಕು. ಕುಕ್ಕರ್ಗೆ ನಾನು ಈ ಥರ ಸೊಪ್ಪನ್ನ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಈ ಒಂದು ಕಾಳು ಜೊತೆಗೆ, ಅಂದರೆ ಬರೀ ಬೇಳೆ ಜೊತೆಗೆ ಕಾಳನ್ನ ಸಹ ನಾವು ಹಾಕ್ಕೊಂಡ್ರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ನಾವು ಕಾಳನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತು 2 ಟೊಮೆಟೊ ಹಾಕ್ತಾಯಿದ್ದೀನಿ. ನಾನು ಹೋದ ಒಂದು ವಿಡಿಯೋ ನಾನು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಅದರಲ್ಲಿ ಮಸಾಲೆನ ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೆ, ಫ್ರೈ ಮಾಡ್ಕೊಂಡಿದ್ದೆ. ಇದು ಬೇರೆ ಥರ ಮೆಥಡು, ಇದು ಎರಡನೇ ವಿಧಾನ ಅಂತ ಹೇಳ್ಬೋದು. ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಟೇಸ್ಟ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ನಾವು ಈ ಒಂದು ಇದಕ್ಕೆ ಉಪ್ಪನ್ನು ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಲಿಡ್ನ ಕ್ಲೋಸ್ ಮಾಡಿ 2 ವಿಸಿಲ್ಲು ಕೂಗಿಸ್ಕೋಬೇಕು ಫ್ರೆಂಡ್ಸ್. ಈ ಮೆಥಡಲ್ಲೂ ಮಾಡಿ, ಆ ಮೆಥಡಲ್ಲೂ ಮಾಡಿ. ಮತ್ತು ನೋಡಿ, ಖಾರಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ ಒಂದು ಗಡ್ಡೆನ, ಈರುಳ್ಳಿ ಒಂದು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಕೊಬ್ಬರಿ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಸಾಂಬಾರು ಪುಡಿನ ನಾನು ತೊಗೊಂಡಿದ್ದೀನಿ. ಮತ್ತು ನೋಡಿ, ಒಂದೆರಡು ವಿಸಿಲ್ ಆಗೋದಕ್ಕೆ ನಾನು ಬಿಟ್ಟಿದ್ದೀನಿ. ಈಗ ಅದರಿಂದ ನಾನು ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಬೇಳೆಕಾಳನ್ನ ಮತ್ತು 2 ಟೊಮೆಟೊ ಹಾಕಿದ್ನಲ್ಲ ಅದನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಸೊಪ್ಪನ್ನ ನಾನು ಸೋಸಿಟ್ಕೊಂಡಿದ್ದೀನಿ, ಆಲ್ರೆಡಿ ಸೋಸಿಟ್ಕೊಂಡಿದ್ದೀನಿ. ಅದರ ಬಸ್ದಿರುವಂಥ ನೀರು, ಆ ನೀರಿಗೆ ಈ ಒಂದು ಖಾರವನ್ನು ರುಬ್ಬಿಕೊಂಡು ಬೆರೆಸೋಣ. ನೋಡಿ ಫ್ರೆಂಡ್ಸ್, ಬಸ್ಸಾರು ಈ ಥರ ನಾನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಇದಕ್ಕೊಂದು ಸಣ್ಣದಾಗಿ ಒಗ್ಗರಣೆ ಕೊಡೋಣ ಫಸ್ಟ್ ಬಸ್ಸಾರಿಗೆ. ನೋಡಿ, ನಾನು ಒಂದು ಚಿಕ್ಕ ಬಾಣಲೆಯಲ್ಲಿ ಸಪ್ರೇಟ್ ಒಗ್ಗರಣೆಯನ್ನು ಮಾಡ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಕರಿಬೇವು ಸೊಪ್ಪು ಒಂದು 4 ಹೆಸರನ್ನ ಹಾಕ್ತಾಯಿದ್ದೀನಿ.
ಈರುಳ್ಳಿಯನ್ನು ಸ್ವಲ್ಪ ನಾನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸಾಕು, ಇಷ್ಟು ನಾವು ಸಾಂಬಾರಿಗೆ ಇಷ್ಟನ್ನು ನಾವು ಒಗ್ಗರಣೆ ಕೊಟ್ಕೊಂಡ್ರೆ ಸಾಕು. ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್. ಆ ಮೆಥಡಲ್ಲೂ ಮಾಡ್ಬೋದು, ಈ ಮೆಥಡಲ್ಲೂ ಮಾಡ್ಬೋದು. ಇದ್ರ ಜೊತೆಗೆ ಬೇರೆ ಏನಾದರೂ ಹೀರೆಕಾಯಿ, ಬೀನ್ಸ್ ಆ ಥರ ಬೇಕಾದರೆ ನಾವು ಸೇರಿಸ್ಕೋಬೋದು. ನಾನು ಓದುವ ಒಂದು ವಿಡಿಯೋದಲ್ಲಿ ಆ ಮಸಾಲೆಯನ್ನು ಎಲ್ಲ ಫ್ರೈ ಮಾಡಿ ತೋರಿಸಿದ್ದೆ. ಈಗ ಹಸಿ ಒಂದು ಮಸಾಲೆಯನ್ನು ನಾನು ಖಾರವನ್ನು ರುಬ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾವು ಒಗ್ಗರಣೆಯನ್ನು ಕೊಟ್ಕೊಂಡಿದ್ದೀವಿ ನೋಡಿ. ಕನ್ಸಿಸ್ಟೆನ್ಸಿ ನಿಮ್ಗೆ ಯಾವ ಥರ ಬೇಕು ಅಂದರೆ, ಇನ್ನೂ ಸ್ವಲ್ಪ ನೀರು ಬೇಕಾ ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಮಂದನೇ ಇರಲಿ, ಗಟ್ಟಿಗೆ ಇರಲಿ ಅನ್ನೋದಾದರೆ ಮುದ್ದೆಗೆ ಆ ಥರ ಆದರೆ ಈ ಕನ್ಸಿಸ್ಟೆನ್ಸಿ ಸಾಕಾಗುತ್ತೆ. ಇದನ್ನ ಸ್ವಲ್ಪ ಕುದಿಯೋದಕ್ಕೆ ಬಿಡೋಣ. ಕುದಿಯೋವಾಗ ನಾವು ಸ್ವಲ್ಪ ನೋಡ್ಕೊಂಡು ಉಪ್ಪು ಚೆಕ್ ಮಾಡಿಕೊಂಡು ಉಪ್ಪು ಬೇಕು ಅಂದರೆ ನಾವು ಹಾಕ್ಕೋಬೋದು. ನಾನು ಇದೆಲ್ಲದನ್ನು ಟೇಸ್ಟ್ ನೋಡಿದ್ದೀನಿ. ಸೊ ಎಲ್ಲ ಕ್ಲಿಯರ್ ಕಟ್ಟಾಗಿದೆ. ಇದು ನೋಡಿ ಫ್ರೆಂಡ್ಸ್, ಈ ಬಸ್ದಿಟ್ಕೊಂಡಿರೋಂಥ ಒಂದು ಸ್ವಲ್ಪ ಸೊಪ್ಪನ್ನ ನಾವು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಂದು ಬಾಣಲೆಯನ್ನು ತಗೊಂಡು ಅದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಈರುಳ್ಳಿ, ಕರಿಬೇವಿನ ಸೊಪ್ಪು, ಒಂದೆರಡು ಒಂದು ಮೂರು ಒಣಮೆಣ್ಸಿನ್ಕಾಯಿನ ಈ ಥರ ಮುರಿದಿಟ್ಕೋಬೇಕು, ಅದನ್ನು ಹಾಕ್ತಾಯಿದ್ದೀನಿ. ಕೆಲವರು ಹಸಿಮೆಣ್ಸಿನ್ಕಾಯಿ ಬೇಕು ಅಂದ್ರೂ ಹಾಕ್ಕೋಬೋದು. ನಮ್ಮ ಮನೇಲಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಸೊ ಅದಕ್ಕೆ ಹೊಟ್ಟೆಯಲ್ಲೆಲ್ಲ ಉರಿತಾ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ಸೊಪ್ಪು ಇದನ್ನು ಸಬ್ಸಿಗೆ, ದಂಟು, ಕೀರೆ ಸೊಪ್ಪು ಮತ್ತು ಒಣಗೆನೆ ಸೊಪ್ಪು, ಈ ಎಷ್ಟು ಸೊಪ್ಪುಗಳನ್ನ ಬೇಕಾದರೂ ನಾವು ಇದಕ್ಕೆ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡ್ಕೋಬೋದು. ನುಗ್ಗೆ ಸೊಪ್ಪು ಹಾಕಿದ್ರೆ ಇನ್ನೂ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಸೊ ನಾವು 4-5 ಥರದ ಸೊಪ್ಪಲ್ಲೂ ನಾವು ಈ ಥರ ಬಸ್ಸಾರನ್ನ ಮಾಡ್ಕೋಬೋದು, ಇಲ್ಲ 2 ಥರದ ಸೊಪ್ಪಲ್ಲೂ ನಾವು ಸಹ ಈ ಥರ ಬಸ್ಸಾರು ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ನಾವು ಈ ಸೊಪ್ಪನ್ನು ಬೆರೆಸ್ಕೊಳ್ಳೋಣ ಅದಕ್ಕೆ. ನೋಡಿ ಫ್ರೆಂಡ್ಸ್, ತುಂಬಾ ಈಸಿ ಬಸ್ಸಾರಪ್ಪ, ಒಂದು ಗಂಟೆ ಟೈಮ್ ಹಿಡಿಯುತ್ತೆ ಅನ್ನೋರಿಗೆ ಈ ಥರ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಇದು ಆಲ್ರೆಡಿ ಇನ್ನೊಂದು ಸ್ಟವ್ ಮೇಲೆ ಇಟ್ಟಿದ್ದೀನಿ ನಾನು, ಕುದೀತಾ ಇದೆ ಸಾಂಬಾರು, ಕುದೀತಾ ಇದೆ. ನೋಡಿ ಫ್ರೆಂಡ್ಸ್, ಹೇಗಿದೆ ದಂಟು, ಸಬ್ಸಿಗೆ, ಕೀರೆ ಸೊಪ್ಪು ಹಾಕಿ ಬಸ್ಸಾರು ಮಾಡಿದ್ದೀನಿ. ಮತ್ತು ನೋಡಿ ಪಲ್ಯ, ಸೊಪ್ಪು ಮತ್ತು ಬಸ್ಸಾರು ಹೇಗಿದೆ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.